ನಗರದ ಹಿಮ್ಸ್ ಸಭಾಂಗಣದ ನಾಲ್ಕನೇ ಮಹಡಿಯಲ್ಲಿ ಮಾರ್ಚ್ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕರಂದು ಸ್ವರಾಂಜಲಿ ಎನ್ನುವ ರಾಜ್ಯಮಟ್ಟದ ವೈದ್ಯರು ಹಾಗೂ ವೈದ್ಯಕೀಯ ವಿದ್ಯಾರ್ಥಿಗಳ ಕನ್ನಡ ಚಲನಚಿತ್ರ ಗೀತೆಗಳ ಸ್ಪರ್ಧೆ ಆಯೋಜಿಸಲಾಗಿದೆ ಎಂದು ಭಾರತೀಯ ವೈದ್ಯಕೀಯ ಸಂಘದ ಅಧ್ಯಕ್ಷ ಡಾಕ್ಟರ್ ಎಚ್ಆರ್ ದೇವದಾಸ್ ಹಾಗೂ ಸಾಂಸ್ಕೃತಿಕ ಸಮಿತಿ ಅಧ್ಯಕ್ಷ ಡಾಕ್ಟರ್ ಎಸ್ಆರ್ ಕುಮಾರ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಹಿಮ್ಸ್ ನಿರ್ದೇಶಕ ಡಾಕ್ಟರ್ ಎಸ್ವಿ ಸಂತೋಷ್, ಕಾರ್ಯದರ್ಶಿ ಡಾಕ್ಟರ್ ದಿನೇಶ್ ಬೈರೇಗೌಡ, ಉಪಾಧ್ಯಕ್ಷ ಡಾಕ್ಟರ್ ಎ ಸಾವಿತ್ರಿ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಕರ್ನಾಟಕ ರಾಜ್ಯ ವೈದ್ಯಕೀಯ ಸಂಘ ಕರ್ನಾಟಕ ಶಾಖೆಯ ವತಿಯಿಂದ ಸ್ವರಾಂಜಲಿ ಅಂತ ಒಂದು ವಿನೂತನ ಕಾರ್ಯಕ್ರಮ ಹಾಕೊಂಡಿದ್ವಿ. ನಮಗೆಲ್ಲ ತಿಳಿದಿರ್ಬೋದು, ವೈದ್ಯರು ನಮ್ಮ ಯಾವಾಗ ಕಾನ್ಫರೆನ್ಸ್ಗಳು ಮಾಡ್ತಾ ಇರ್ತೀವಿ. ನಮ್ಮ ವೈದ್ಯರಲ್ಲಿ ಹಾಗೂ ವೈದ್ಯಕೀಯ ವಿದ್ಯಾರ್ಥಿಗಳಲ್ಲಿ ಹಲವಾರು ಪ್ರತಿಭೆಗಳಿದೆ. ಅದು ಕ್ರೀಡೆ ಆಗಿರ್ಬೋದು, ಕಲೆ ಆಗಿರ್ಬೋದು, ಅದು ಸಂಗೀತ ಆಗಿರ್ಬೋದು. ನಾವು ಈ ಪ್ರಥಮ ಬಾರಿಗೆ ರಾಜ್ಯ ಮಟ್ಟದ ಒಂದು ಸಂಗೀತ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ವಿ. ಇದರ ಹೆಸರು ಸ್ವರಾಂಜಲಿ ಅಂತೇಳಿ. ಇದರಲ್ಲಿ ಯಾರ್ಯಾರು ಪಾರ್ಟಿಸಿಪೇಟ್ ಮಾಡ್ತಾರೆ ಅಂತಂದ್ರೆ, ಕರ್ನಾಟಕ ರಾಜ್ಯಾದ್ಯಂತ I M A members ಆಗಿದ್ದಾರೆ ಯಾರ್ಯಾರು, ಹಾಗೂ ವೈದ್ಯಕೀಯ ವಿದ್ಯಾರ್ಥಿಗಳು ಹಾಗೂ ಅವರ ಕುಟುಂಬದವರು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದು ನಮ್ಮ ಭಾರತೀಯ ಹಾಸನ್ ಮೆಡಿಕಲ್ ಕಾಲೇಜ್ ಸಹಯೋಗದೊಂದಿಗೆ ನಮ್ಮ ಭಾರತೀಯ ವೈದ್ಯಕೀಯ ಸಂಘ ಇದನ್ನ ಆಯೋಜಿಸಿದೆ. ಇದು ನಾಳೆ ಮತ್ತು ನಾಡಿದ್ದು, ಅಂದ್ರೆ ತಾರೀಕು ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ತಾರೀಕು ಹಾಸನ್ ಮೆಡಿಕಲ್ ಕಾಲೇಜ್ ಸಭಾಂಗಣದಲ್ಲಿ ನಾಲ್ಕನೇ ಮಹಡಿಯಲ್ಲಿ ಇದನ್ನು ನಾವು ನಡೆಸ್ತಾ ಇದ್ದೀವಿ. ಇದರ ಅಧ್ಯಕ್ಷತೆಯನ್ನು ಡಾಕ್ಟರ್ ಸಂತೋಷ್ ಅವರು ಮಾಡ್ತಾ ಇದ್ದಾರೆ. ಹಾಗೂ ಮುಖ್ಯ ಅತಿಥಿಗಳಾಗಿ ರಾಜ್ಯ ಅಧ್ಯಕ್ಷರು ನಮ್ಮ ಭಾರತೀಯ ವೈದ್ಯಕೀಯ ಸಂಘದ ಡಾಕ್ಟರ್ ಶ್ರೀನಿವಾಸ್ ಅವರು ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಬಗ್ಗೆ ಡಾಕ್ಟರ್ ಎಸ್ ಆರ್ ಕುಮಾರ್ ಅವರು ವಿವರವಾಗಿ ಹೇಳ್ತಾರೆ.
ಇರ್ತೀವಿ. ಎಲ್ಲರೂ ತುಂಬ ರೆಗ್ಯುಲರ್ ಆಗಿ ವರ್ಷಕ್ಕೆ ಒಂದು ಹತ್ತು ಹದಿನೈದು ಕಾನ್ಫರೆನ್ಸ್ ನಡೀತಾ ಇರುತ್ತೆ. ಸೊ ನಾ ಆ ಕಾನ್ಫರೆನ್ಸಲ್ಲಿ ಕೂಡ ನಾವು ಕೂಡ ನಾವು ಡಾಕ್ಟರ್ಸ್ ಹಾಡು ಹೇಳೋದು ನೋಡ್ತಾ ಇದ್ವಿ. ಈಗ ನಮ್ಮಲ್ಲೂ ಇಷ್ಟೊಂದು ಪ್ರತಿಭೆ ಇದಾರಲ್ಲ ಅಂತ ಹೇಳಿ ಅದನ್ನು ಗುರುತಿಸ್ಬೇಕು ಅಂತೇಳಿ ಒಂದು ವೇದಿಕೆ ಪ್ರೊವೈಡ್ ಮಾಡೋಣ ಅಂತ ಹೇಳಿ ಈ ಆ, ಸಂಗೀತ ಗಾಯನ ಸ್ಪರ್ಧೆ ಆ, ಏರ್ಪಡಿಸಿರೋದು. ಮತ್ತು ಕನ್ನಡ ಸಾಂಗ್ಸೇ ಆಗಬೇಕು ಅಂತೇಳಿ ನಾವು ಡಿಸೈಡ್ ಮಾಡಿ ಕನ್ನಡ ಸಾಂಗ್ಸೇ ಹಾಡು ಹೇಳ್ಸೋಣ ಅಂತ ಅಂದ್ಕೊಂಡಿದ್ವಿ. ಇದರಲ್ಲಿ ನಾಲ್ಕು ಕ್ಯಾಟಗರಿಯಾಗಿ ಡಿವೈಡ್ ಮಾಡಿದ್ದೀವಿ ಬೇಸ್ಡ್ ಆನ್ ಏಜ್. ಒಂದು ಸ್ಟೂಡೆಂಟ್ಸ್, ಮೆಡಿಕಲ್ ಸ್ಟೂಡೆಂಟ್ಸು ಅಥವಾ ಪಿ ಜಿಸ್ ಪಿ ಜಿಸ್ ಆಗಿರ್ಬೋದು. ಎರಡನೇದು ಮೂವತ್ತೈದು ವರ್ಷದಿಂದ ಕೆಳಗಡೆ I M A registered ಡಾಕ್ಟರ್ಸೇ ಆಗಿರಬೇಕು. ಮೂವತ್ತೈದರಿಂದ ಐವತ್ತು ಹಾಗೂ ಐವತ್ತರ ಏಜ್ ಮೇಲೆ. ಸೊ ಇಲ್ಲಿವರೆಗೂ ನಮಗೆ ನೂರ ನಲವತ್ತು ರಿಜಿಸ್ಟ್ರೇಷನ್ಸ್ ಆಗಿದೆ. ಎಲ್ಲ ಆ, ನಾ ಎಲ್ಲ ಕಡೆ ಆಲ್ ಓವರ್ ಸ್ಟೇ ಕರ್ನಾಟಕ ಎಲ್ಲ ಕಡೆ ಮೂಲೆ ಮೂಲೆ ಕಡೆಯಿಂದ ಬರ್ತಾ ಇದ್ದಾರೆ. ದೂರದಿಂದನೂ ಕೂಡ ಸಿಗಂದು ಸಿಂಧನೂರಿಂದನೂ ಬರ್ತಾ ಇದ್ದಾರೆ. ಆಮೇಲೆ ನೆಕ್ಸ್ಟ್ ಹೈದರಾಬಾದ್ ಹತ್ರದಿಂದನೂ ಬರ್ತಾ ಇದ್ದಾರೆ. ಸೊ ಆಲ್ಮೋಸ್ಟ್ ನೂರ ನಲ್ವತ್ತು ಜನ ಬರ್ತಾ ಇದ್ದಾರೆ ನಾಳೆ. ಸೊ ಇದಕ್ಕೆ ನಮ್ಮಲ್ಲೇ ಆದ ಜಡ್ಜ್ಗಳನ್ನ ನಾವು ಲೋಕಲ್ ಜಡ್ಜಸ್ನ ಫಸ್ಟ್ ಪ್ರಿಫರ್ ಮಾಡಿದ್ವಿ. ಅವ್ರ ಲೋಕಲ್ ಜಡ್ಜಸ್ ಒಂದು ಹತ್ತು ಜನ ಇದ್ದಾರೆ. ಸೊ ಎರಡು ಹಾಲ್ ತಗೊಂಡು ಎರಡು ಲೆಕ್ಚರ್ ಹಾಲಲ್ಲಿ ಮಾಡ್ತಾ ಇದ್ವಿ. ಅದಾದ್ಮೇಲೆ ಫೈನಲ್ಗೆ ಸ್ಯಾಂಡಲ್ವುಡ್ ಇಂದ ವಿ ನಾಗೇಂದ್ರ ಪ್ರಸಾದ್ ಅಂತೇಳಿ ಫೇಮಸ್ ಲಿರಿಸಿಸ್ಟ್ ಬರ್ತಾ ಇದ್ದಾರೆ. ಅವ್ರ ಜೊತೆ ಈ ಸಾರಿಗಮಪದಲ್ಲಿ ಇಬ್ಬರು ಜೂರಿ, ಪ್ರಹ್ಲಾದ್ ಮೇಡಮ್ ಅಂತ ಒಬ್ರು ಇದ್ದಾರೆ, ಇನ್ನೊಬ್ರು ನಾಗಚಂದ್ರಿಕಾ ಭಟ್ ಅಂತ ಇದ್ದಾರೆ. ಅವರಿಬ್ರು ಕೂಡ ಜೂರಿಲಿ ಸಾರಿಗಮಪಲ್ಲಿ ಕೂತ್ಕೊಳ್ತಾರೆ, ಅವರಿಬ್ರು ಕೂಡ ಬರ್ತಾ ಇದ್ದಾರೆ. ಸೊ ಇದೊಂಥರ ಡಿಫ್ರೆಂಟ್ ವೇದಿಕೆ ಆಯಿತು. ನಮ್ಮ ಡಾಕ್ಟರ್ಸ್ಗೆ ಈ ಥರ ಯಾವತ್ತೂ ಎಲ್ಲೂ ನಡೆದಿಲ್ಲ. ಇದೆ ಫಸ್ಟ್ ಆಫ್ it's kind. ನೋಡೋಣ ಹೇಗಾಗುತ್ತೆ ಅಂತ. ನಿಮ್ಮೆಲ್ಲ ಕೋಆಪ್ರೇಷನ್ ಕೂಡ ನಮಗೆ ಬೇಕಾಗುತ್ತೆ.
ಮತ್ತು ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಇಲ್ಲ, ಹಾಗಾಗಿ ಅವ್ರಿಗೊಂದು ದೊಡ್ಡ ವೇದಿಕೆ ಕೊಡೋಣ ಅಂತ ಮಾಡಿದ್ದೀವಿ. ನೀವೆಲ್ಲ ಅವತ್ತು ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಸ್ಯಾಟರ್ಡೇ, ನಾಳೆ ನಾಡಿದ್ದು ಎರಡು ದಿನ ಇರ್ತದೆ. ಇನ್ವಿಟೇಷನ್ ಕೊಡ್ತೀವಿ.
ಆಮೇಲೆ ಈ ಕಾರ್ಯಕ್ರಮ ಮಾಡ್ತೀವಿ ಅಂತ ನಮ್ಮ ಡೈರೆಕ್ಟರ್ ಸರ್ನ ಕೇಳಿದಾಗ he also.